ತ್ಯಾಗಕ್ಕೆ ಇನ್ನೊಂದು ಹೆಸರೇ ಹೆಣ್ಣು. ಈ ಜೀವನಕ್ಕೆ ದಾರಿದೀಪ ಆಗುವಳೇ ಈ ಹೆಣ್ಣು. ಎಲ್ಲ ಕಷ್ಟಗಳ ಮೆಟ್ಟಿ ನಿಂತು ಸಾಧನೆ ಮಾಡುವವಳೇ ಈ ಹೆಣ್ಣು. ಓ ಹೆಣ್ಣೆ, ನಿನಗೆ ನೀನೇ ಸಾಟಿ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮಹಿಳಾ ಪ್ರಧಾನ ಸಿನಿಮಾಗಳು ಮಾಡಿದಂಥ ದಾಖಲೆಗಳು ಅನೇಕ. ಅದರಲ್ಲಿ ಬೆಸ್ಟ್ 5 ಮೂವೀಸ್ ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ವೀಕ್ಷಕರೇ, ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಂಬರ್ 5, ಬೆಂಕಿಯಲ್ಲಿ ಅರಳಿದ ಹೂವು. 1983ರಲ್ಲಿ ತೆರೆ ಕಂಡ ಕೆ ಬಾಲಚಂದ್ರ ಸರ್ ಡೈರೆಕ್ಷನ್ ಮಾಡಿದಂತಹ ಸಿನಿಮಾ. ಈ ಚಿತ್ರದಲ್ಲಿ ಸುಹಾಸಿನಿ ಮೇಡಮ್ ನಾಯಕಿಯಾಗಿ ನಟಿಸಿದ್ದಾರೆ. ಜೊತೆಗೆ ಕಮಲ್ ಹಾಸನ್ ಸರ್ ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಕವಿತಾ ತನ್ನ ಇಡೀ ಕುಟುಂಬನ ನೋಡ್ಕೊಳ್ಳೋಕೆ ತನ್ನ ಆಸೆ, ಕನಸು, ಜೀವನ ಎಲ್ಲವನ್ನು ಹೇಗೆ ತ್ಯಾಗ ಮಾಡ್ತಾಳೆ ಅನ್ನೋದೇ ಸಿನಿಮಾ. ಈ ಸಿನಿಮಾ ಥರ ನಿಜ ಜೀವನದಲ್ಲಿ ಎಷ್ಟೋ ಹೆಣ್ಮಕ್ಳು ತಮ್ಮ ಕುಟುಂಬಕ್ಕೋಸ್ಕರ ಜೀವನವನ್ನೇ ತ್ಯಾಗ ಮಾಡ್ತಾರೆ ಅಂತ ಹೆಣ್ಮಕ್ಳಿಗೊಂದು ಬಿಗ್ ಸಲ್ಯೂಟ್. ಈ ಸಿನಿಮಾಗೆ ಸುಹಾಸಿನಿ ಮೇಡಮ್ಗೆ Filmfare best actors award ಬಂದಿತ್ತು. ನೆಕ್ಸ್ಟ್ ನಂಬರ್ 4, ಗೆಜ್ಜೆ ಪೂಜೆ. 1969ರಲ್ಲಿ ತೆರೆ ಕಂಡ Puttanna Kanagal sir direction, Kalpana madam lead ರೋಲ್ನಲ್ಲಿ ಕಾಣಿಸಿಕೊಂಡ ಸಿನಿಮಾ. ಈ ಸಿನಿಮಾಗೆ national award for best Kannada film ಜೊತೆಗೆ best screenplay award for Puttanna Kanagal sir. ಇದು ವೇಶ್ಯ ಮಗಳ ಜೀವನ ಮತ್ತು ಅವಳ ಪ್ರೀತಿ, ಶಿಕ್ಷಣದ ಅನ್ವೇಷಣೆಯ ಬಗ್ಗೆ ಹೇಳಿರುವ ಸಿನಿಮಾ. ಈ ಚಿತ್ರದ ಕ್ಲೈಮ್ಯಾಕ್ಸ್ ಒಂದು ದುರಂತ ಅಂತ್ಯ ಕಾಣುತ್ತೆ, ಆದರೆ ಸಮಾಜಕ್ಕೆ ಒಂದು ಸ್ಟ್ರಾಂಗ್ ಮೆಸೇಜ್ ನೀಡುತ್ತೆ. ಪುಟ್ಟಣ್ಣ ಕಣಗಾಲ್ ಸರ್ ಸಿನಿಮಾಗಳೇ ಹಾಗೆ. ನೆಕ್ಸ್ಟ್ ನಂಬರ್ 3, ಕಾನೂರು ಹೆಗ್ಗಡತಿ. 1999ರಲ್ಲಿ ತೆರೆ ಕಂಡ ಸಿನಿಮಾ. 1936ರಲ್ಲಿ ಕುವೆಂಪು ಅವರ ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಕಾದಂಬರಿ ಆಧರಿಸಿ ಗಿರೀಶ್ ಕಾರ್ನಾಡ್ ಸರ್ ಡೈರೆಕ್ಷನ್ ಮಾಡಿದಂಥ ಸಿನಿಮಾ. ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ಒಬ್ಬ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಇನ್ನೊಬ್ಬ ಜ್ಞಾನಪೀಠ ಪ್ರಶಸ್ತಿ ಪಡೆದವರ ಕೃತಿಯನ್ನು ಆಧರಿಸಿ ಸಿನಿಮಾ ಮಾಡಿದ್ದು first time. Tara madam Girish Karnad sir ನಟಿಸಿರುವ ಸಿನಿಮಾ. ಈ ಸಿನಿಮಾ ಪುರುಷರ ವಿರುದ್ಧ ಪ್ರತಿಭಟನೆ ಮಾಡೋ ಒಂದು ಮಹಿಳೆಯ ಕತೆ. ಪತಿ ಸತ್ತಾಗ ಪುರುಷರಿಂದ ಮಹಿಳೆಗೆ ಮಾಡಿದ ಎಲ್ಲಾ ತಪ್ಪುಗಳಿಗೆ ಪ್ರತೀಕಾರ ತೀರಿಸಲು ಅವಳು ಏನ್ ಮಾಡ್ತಾಳೆ ಅನ್ನೋದೇ cinema. Next number 2, Sharapanjara. 1971ರಲ್ಲಿ ತೆರೆ ಕಂಡ ಪುಟ್ಟಣ್ಣ ಕಣಗಾಲ್ ಸರ್ ಡೈರೆಕ್ಷನ್, ಮಿನುಗುತಾರೆ ಕಲ್ಪನಾ ಮೇಡಮ್ ನಟಿಸಿರುವ ಸಿನಿಮಾ. ಈ ಸಿನಿಮಾಗೆ national award for best film ಬಿರುದು ಸಿಕ್ಕಿತು. ಈ ಚಿತ್ರ ಬಾಲ್ಯದಲ್ಲಿ ಶೋಷಣೆಗೊಳಗಾದ ಒಂದು ಮಹಿಳೆಯ ಈ ಸಮಾಜ ಹೇಗ್ ನಡೆಸ್ಕೊಳ್ಳುತ್ತೆ ಅನ್ನೋದೇ ಸಿನಿಮಾ. ಕಲ್ಪನಾ ಮೇಡಮ್ ಅಭಿನಯ ಈ ಸಿನಿಮಾದಲ್ಲಿ ರಿಯಲಿ ಸೂಪರ್. ಈ ಪಾತ್ರನ ಅವ್ರನ್ ಬಿಟ್ರೆ ಇನ್ಯಾರು ಮಾಡೋಕ್ಕಾಗಲ್ಲ ಅನ್ನೋ ರೀತಿ ಅಭಿನಯಿಸಿದ್ದಾರೆ. ಪುಟ್ಟಣ್ಣ ಕಣಗಾಲ್ ಸರ್ ಡೈರೆಕ್ಷನ್ನಲ್ಲಿ ಕಲ್ಪನಾ ಮೇಡಮ್ ಆಕ್ಟಿಂಗ್ ನೋಡೋದೇ ಒಂದು ಚಂದ. ನೆಕ್ಸ್ಟ್ ನಂಬರ್ 1 ರಂಗನಾಯಕಿ. 1981ರಲ್ಲಿ ತೆರೆ ಕಂಡ Puttanna Kanagal sir direction, Aarti madam, Ambareesh sir, Ramakrishna sir, Ashok sir ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ಈ ಸಿನಿಮಾಗೆ Karnataka State Film Award for best film ಮತ್ತೆ ಆರತಿ ಮೇಡಮ್ಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್, ರಾಮಕೃಷ್ಣ ಸರ್ಗೆ ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್ ಅವಾರ್ಡ್ ಬಂದಿದೆ. ರಂಗನಾಯಕಿ ರಂಗಭೂಮಿ ಕಲಾವಿದೆ. ತನ್ನ ಸಾಕು ತಂದೆಯ ಮಾಲೀಕತ್ವದ ನಾಟಕ ಕಂಪನಿಯಲ್ಲಿ ಪ್ರಮುಖ ಪಾತ್ರ ಮಾಡ್ತಾ ಇರ್ತಾಳೆ. ಶ್ರೀಮಂತ ನಾಗರಾಜ್ ರಂಗನಾಯಕಿನ ಪ್ರೀತಿಸಿ ಮದುವೆ ಆಗ್ತಾನೆ. ಮದುವೆ ಆದ ನಂತರ ರಂಗನಾಯಕಿ ನಾಟಕದಲ್ಲಿ ನಟಿಸೋದನ್ನ ಬಿಡ್ತಾಳೆ. ಆಮೇಲೆ ಆ ನಾಟಕ ಕಂಪನಿಯ ಪರಿಸ್ಥಿತಿ ತುಂಬಾ ಹಾಳಾಗುತ್ತೆ. ಮತ್ತೆ ರಂಗನಾಯಕಿ ತನ್ನ ತಂದೆಯ ನಾಟಕ ಕಂಪನಿಯ ಉಳಿಸೋಕೆ ಮತ್ತೆ ಬಣ್ಣ ಹಚ್ತಾಳೆ. ಆದ್ರೆ ತನ್ನ ಗಂಡ ವರ್ಷದ ಮಗನೊಂದಿಗೆ ಪಟ್ಟಣ ಬಿಟ್ಟು ಹೋಗ್ತಾನೆ. ರಂಗನಾಯಕಿ ಮುಂದೆ ಏನ್ ಮಾಡ್ತಾಳೆ ಅನ್ನೋದೇ ಸಿನಿಮಾ. ಪ್ರತಿಯೊಂದು ಪಾತ್ರದ ಅಭಿನಯ ಅದ್ಭುತವಾಗಿದೆ. ಇದಿಷ್ಟು ಕನ್ನಡದ ಮಹಿಳಾ ಪ್ರಧಾನ ಸಿನಿಮಾಗಳು. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಈ ಪ್ರಯತ್ನಕ್ಕೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.